Hi, welcome to my YouTube channel. ಲೈವಲ್ಲಿ ಏನಾಗ್ತಾ ಇದೆ ಅಂತ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಕ್ಚುಲಿ ಲೈವಲ್ಲಿ ಏನಾಗ್ತಾ ಇದೆ ಅಂದರೆ, ನಮ್ಮ ಗಿಲ್ಲಿ ಅವರು ಆ್ಯಸ್ ಯೂಶುವಲ್ ತಮಾಷೆಯಾಗಿ ಡೈಲಾಗ್ಗಳನ್ನ ಹೇಳ್ಕೊಂಡು ಹಾಡು ಹೇಳ್ಕೊಂಡು ಓಡಾಡ್ಕೊಂಡಿದ್ದಾರೆ. ಹಾಗೆ ಮಂಜು ಅವರು ಸಡನ್ನಾಗಿ ಗಿಲ್ಲಿನ ವಾಶ್ರೂಮ್ಗೆ ಕರ್ಕೊಂಡೋಗಿ ಟ್ರಿಮ್ಮರ್ನ ಇಟ್ಕೊಂಡು ನಿಂತ್ಕೊತಾರೆ. ನಾನು ಅಂದ್ಕೊಂಡೆ, ಓಕೆ, ಇದೊಂದು ಕಾಂಟ್ರವರ್ಸಿ ಆಗುತ್ತೆ, ಇದೊಂದು ದೊಡ್ಡ ಗಲಾಟೆ ಆಗುತ್ತೆ, ಮೇ ಬಿ ಗಿಲ್ಲಿ ಗಡ್ಡ ಬೋಳ್ಸು ಅಂತ ಹೇಳ್ತಾರೇನೋ ಅಂತ ನಾನು ಫುಲ್ ಹೆದ್ರುಕೊಂಡು ನೋಡಿದೆ. ಬಟ್ ಹಾಗೇನಾಗಿಲ್ಲ. ಮಂಜು ಅವರು ಗಿಲ್ಲಿಗೆ ಟ್ರಿಮ್ ಮಾಡಿ ಕೊಡ್ತಾರೆ, ಅದು ಗಡ್ಡದು ಒಂದು ಮೇಕ್ ಓವರ್ ಮಾಡಿ ಕೊಡ್ತಾರೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಹೀಗೆ ಇರು ಅಂದ್ಬಿಟ್ಟು ನೀಟಾಗಿ ಟ್ರಿಮ್ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಸೂರಜ್ ಅವರು ಅಲ್ಲಿಂದನೇ ನಿಂತ್ಕೊಂಡು ನೋಡ್ತಾ ನಗ್ತಾ ಅಲ್ಲೇ ನೋಡ್ತಾ ಇದ್ದಾರೆ. ಬಟ್ ನನಗೆ ಇಲ್ಲಿ ಖುಷಿ ಆಯಿತು. ಮಂಜು ಅವರು ಗಿಲ್ಲಿಗೆ ಅಷ್ಟೊಂದು ಕೂಳೆ ಕ್ವಾಟ್ಲೆ ಎಲ್ಲ ಕೊಡ್ತಾಯಿದ್ರು ಅದೊಂದು ಕಾರ್ನರಲ್ಲಿ ಒಂದು ಲವ್ ಅನ್ನೋದು, ಲವ್ ಅಫೆಕ್ಷನ್ ಅನ್ನೋದನ್ನ ತೋರಿಸಿದ್ರಲ್ಲ, ಅಲ್ಲಿ ನನಗೆ ಚೆನ್ನಾಗಿ ಅನ್ನಿಸ್ತು. ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಇಲ್ಲಿ ಇವರು ಗೆಸ್ಟ್ಗಳು ಸರ್ವಿಸ್ ಕೊಡೋರು ಹೀಗೆ ಇರಬೇಕು ಅಂತ ಅನ್ಕೊತಾ ಇದ್ದಾರೆ. ಹಾಗೆ ಇವರು ಅರ್ಥ ಮಾಡ್ಕೋಬೇಕು, ಗೆಸ್ಟ್ಗಳಾಗಿರೋ ನಾವು ಹೀಗೆ ಇರಬೇಕು ಅನ್ನೋದನ್ನ ಇವ್ರು ಅರ್ಥ ಮಾಡ್ಕೊತಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡ್ರೆ ಈ ಟಾಸ್ಕ್ ಇನ್ನೂ ತುಂಬ ಚೆನ್ನಾಗಿ ಹೋಗುತ್ತೆ. ಯಾವ ಗೆಸ್ಟ್ಗಳೂ ಹೋಟೆಲ್ಗೆ ಹೋಗ್ಬಿಟ್ಟು ಸಿಬ್ಬಂದಿಗಳ ಜೊತೆ ಈ ಥರ ಎಲ್ಲ ಬಿಹೇವ್ ಮಾಡಲ್ಲ ಅಲ್ವಾ? ಯಾರ್ಯಾರ ಕೆಲಸ ಅವ್ರವರೇ ಮಾಡೋಕ್ಕೆ ಹೇಳ್ತಾರೆ. ಅದೊಂದನ್ನು ಇಲ್ಲಿ ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ ಮಂಜು ಅವರು. ಮತ್ತು ಅನ್ನೆಸೆಸರಿ ಅಗ್ರೆಸಿವ್ನೆಸ್ ತೋರಿಸೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಎಷ್ಟು ಲವೆಬಲ್ ಆಗಿ ಕಾಣಿಸ್ತಾ ಇದೆ. ಹೀಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. I wish episode full ಹೀಗೆ ಇರಲಿ ಅಂತ. ನೀವೇನಂತೀರಾ? ನಿಮ್ಗೇನು ಅನ್ನಿಸ್ತು? ನನಗಂತೂ ಖುಷಿ ಆಯಿತು. ಮಂಜು ಅವರ ಈ ಪ್ರಯತ್ನ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಗಿಲ್ಲಿಯವರು ಶೇವಿಂಗ್ ಎಲ್ಲ ಆದಮೇಲೆ ಕಟಿಂಗು ಅಣ್ಣ ಕಟಿಂಗು ಅಂತ ಕೇಳ್ತಾರೆ, ಅದು ಮಸ್ತ್ ಫನ್ನಿಯಾಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ thank you.